ನಮಸ್ಕಾರ, Madhura Maarga ಯೂಟ್ಯೂಬ್ ಚಾನಲ್ನ 20ನೇ ದಿನದ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಮಸ್ಕಾರ ಮಧುರಾ ಮೇಡಮ್, ನಿಮ್ಮ ಈ 21 ದಿನದ ಅನುಷ್ಠಾನ ಸೂಪರ್ ಆಗಿ ಮೂಡಿ ಬರ್ತಾ ಇದೆ. ನಾನು ನನ್ನ ವೈಫ್ ಇಬ್ಬರು ಒಟ್ಟಿಗೆ ಕೂತು ನಿಮ್ಮ ವಿಡಿಯೋಸ್ ಪ್ರತಿದಿನ ನೋಡಿ ಒಂದಷ್ಟು ಚೇಂಜಸ್ಗಳನ್ನು ಮಾಡ್ಕೋತಾ ಇದ್ದೀವಿ. ಎಸ್ಪೆಷಲಿ 15ನೇ ದಿನದ ಅನುಷ್ಠಾನದಲ್ಲಿ ನೀವು ಹೇಳಿದ ವಿಚಾರ ಮನಸ್ಸಿಗೆ ತುಂಬ ಸಂತೋಷ ನೀಡಿದೆ. ಕೇವಲ 9 ನಿಮಿಷದಲ್ಲಿ 3 ಜನರೇಷನ್ಗಳು ಹೇಗೆ ಒಬ್ಬರಿಗೊಬ್ಬರು ಸಪೋರ್ಟಿವ್ ಆಗಿ ಇರಬೇಕು ಅಂತ ತಿಳಿಸಿದ್ದೀರಿ. Thank you very much madam. ನಾನು ಮುಂಚೆಯಿಂದಲೂ ತುಂಬ ಕಷ್ಟಪಟ್ಟು ದುಡಿದು ಬಡತನದಿಂದ ಮೇಲೆ ಬಂದಿರೋದು. ತುಂಬ ಸಣ್ಣ ವಯಸ್ಸಿನಲ್ಲೇ ದುಡಿಮೆ ಆರಂಭಿಸಿದ ನನಗೆ 58ನೇ ವರ್ಷಕ್ಕೆ ರಿಟೈರ್ಮೆಂಟ್ ತಗೊಂಡೆ. ಇಬ್ಬರು ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ಸ್, ಎಲ್ಲರೂ ವೆಲ್ ಸೆಟಲ್ಡ್, ಎಲ್ಲರೂ ಅವರವರ ಲೈಫ್ನಲ್ಲಿ ಬ್ಯುಸಿ ಇದ್ದಾರೆ. ಒಂದು ಕಾಲದಲ್ಲಿ ಒಂದು ಹೊತ್ತು ಊಟಕ್ಕೂ ಕಷ್ಟಪಡಬೇಕಿದ್ದ ನಾನು ಈಗ ನನ್ನ ಬಳಿ ಎಲ್ಲ ಸೌಕರ್ಯಗಳು ಇವೆ. ಸ್ವಂತ ಮನೆ, ಕಾರು, ಬ್ಯಾಂಕ್ ಬ್ಯಾಲೆನ್ಸ್, ಒಳ್ಳೆಯ ಮಡದಿ, ಒಳ್ಳೆಯ ಮಕ್ಕಳು, ಹೀಗೆ ಎಲ್ಲ ಇದ್ರೂ ಯಾಕೋ ಎಂಟಿನೆಸ್ ಫೀಲ್ ಆಗ್ತಾ ಇದೆ. ಜೀವನ ಸಂಪೂರ್ಣತೆ ಅಂತ ಅನ್ನಿಸ್ತಾ ಇಲ್ಲ. ದೇಶ ವಿದೇಶ ಟೂರ್ ಮಾಡಿದ್ವಿ, ಈಗ ಅದು ಕೂಡ ಬೋರ್ ಆಗ್ತಾ ಇದೆ. ಜೀವನ ಇಷ್ಟೇನಾ ಅಂತ ಅನಿಸೋಕೆ ಶುರುವಾಗಿದೆ. ನಮ್ಮ ಜೀವನದಲ್ಲಿ ಪರಿಪೂರ್ಣತೆ ಕಾಣಬೇಕು ಅಂದ್ರೆ ಏನ್ ಮಾಡಬೇಕು? ಪ್ಲೀಸ್ ಇದರ ಮೇಲೊಂದು ವಿಡಿಯೋ ಮಾಡಿ, ಸೊ that ನನ್ನಂತೆ ಇರುವ ಅದೆಷ್ಟೋ ಜನರಿಗೆ ಮಾರ್ಗದರ್ಶನ ಸಿಕ್ಕಂತಾಗತ್ತೆ. ನಿಮ್ಮ ಮಾತು ಕೇಳ್ತಾ ಇದ್ರೆ ಮನಸ್ಸಿಗೆ ನಿರಾಳತೆ ಸಿಗುತ್ತೆ. ನಿಮಗೂ ನಿಮ್ಮ ತಂಡಕ್ಕೂ ಶುಭವಾಗಲಿ. ನಮಸ್ಕಾರ ಸರ್. Madhura Maarga ತಂಡಕ್ಕೆ ನಿಮ್ಮ ಶುಭ ಸಂದೇಶ ಇಮೇಲ್ ಮೂಲಕ ತಲುಪಿದೆ. ನಿಮ್ಮ ಈ ಪ್ರೀತಿ, ವಿಶ್ವಾಸ, ಹಾರೈಕೆಯೇ ನಮಗೆ ಸ್ಫೂರ್ತಿದಾಯಕ. ನಿಮಗೆ ಅನಂತ ಅನಂತ ವಂದನೆಗಳು ಸರ್. ನಿಮ್ಮ ಈ ಮನದ ಅಸಮಾಧಾನ ಕೇವಲ ನಿಮ್ಮದಷ್ಟೇ ಅಲ್ಲ, ಜೀವನದಲ್ಲಿ ಅದೆಷ್ಟೋ ಜನರಿಗೆ ಅದೆಷ್ಟೋ ಬಾರಿ ಎಲ್ಲವೂ ಇದ್ದು ಏನೂ ಇಲ್ಲ ಅನ್ನೋ ರೀತಿ ಭಾಸವಾಗುತ್ತೆ. ನಮ್ಮ ಇತಿಹಾಸದ ಪುಟಗಳನ್ನ ನಾವೊಮ್ಮೆ ತೆರೆದು ನೋಡಿದಾಗ ಈ ವಿಚಾರ ಅದೆಷ್ಟೋ ಮಹನೀಯರಿಗೆ, ಮಹಾಪುರುಷರಿಗೆ ಕಾಡಿದೆ. ಹಾಗಾಗಿಯೇ ಶ್ರೀವಾಸ ನಾಯಕ ಪುರಂದರದಾಸನಾಗಿದ್ದು, ತಿಮ್ಮಕ್ಕ ಸಾಲು ಮರದ ತಿಮ್ಮಕ್ಕಳಾಗಿದ್ದು. ಈಗ ನಿಮ್ಮ ಬಳಿ ಎಲ್ಲವೂ ಇದೆ. ಒಳ್ಳೆ ಕುಟುಂಬ, ಕಂಫರ್ಟ್, ಸಮಯ, ಹಣ ಎಲ್ಲವೂ ಇದೆ. ಆದರೆ ನಿಮ್ಮ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಸಿಗ್ಬೇಕಂದ್ರೆ ಅದು ಸಿಗೋದು ಕೇವಲ ಪರೋಪಕಾರದಲ್ಲಿ. ನಮ್ಮ ಅದೆಷ್ಟೋ ಚಿಕ್ಕ ಚಿಕ್ಕ ಕೆಲಸಗಳು ಸಮಾಜದಲ್ಲಿ ಅದೆಷ್ಟೋ ದೊಡ್ಡ ದೊಡ್ಡ ಬದಲಾವಣೆಯನ್ನೇ ತರಬಹುದು. ಹಿಂದಿನ ಕಾಲದಲ್ಲಿ ಊರಿನ ಪ್ರಮುಖರು, ಮುಖಂಡರುಗಳೆಲ್ಲ ಸೇರಿಸಿ ಆ ಊರಿಗೆ ಬೇಕಾದಂತಹ ವಸತಿ ನಿಲಯಗಳು, ಹಾಸ್ಟೆಲ್ಸ್ಗಳು, ಮನೆಗಳು, ಧರ್ಮಛತ್ರಗಳು, ಅನ್ನದಾಸೋಹದ ಛತ್ರಗಳನ್ನ ನಡೆಸ್ತಾ ಇದ್ರು. ಆದರೆ ಈಗ ಅದರ ಅವಶ್ಯಕತೆ ನಮಗಿಲ್ಲ. ಸರ್ಕಾರ ನಮಗೆ ಬೇಕಾಗಿರುವಂತಹ ಅದೆಷ್ಟೋ ಸೌಕರ್ಯಗಳನ್ನ ಒದಗಿಸ್ತಾ ಇದೆ. ಆದ್ರೆ ನಮ್ಮ ಡ್ಯೂಟಿ ನಾವಿಲ್ಲಿ ನಿಭಾಯಿಸಬೇಕಾಗಿರೋದು ಆ ಸೌಲಭ್ಯಗಳನ್ನ ನಾವು ಮೇಂಟೈನ್ ಮಾಡುವಲ್ಲಿ. ಈಗ ನಾವು ಬಡ ಮಕ್ಕಳಿಗಾಗಿ ಅಂತ ಶಾಲೆ ಕಟ್ಟಿಸಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ.
ಇರೋ ಸರ್ಕಾರಿ ಶಾಲೆಗಳನ್ನ ನಾವು ಅದಕ್ಕೆ ಬೇಕಾಗಿರುವಂತಹ ರಿಕ್ವೈರ್ಮೆಂಟ್ಸ್ಗಳನ್ನ ಫುಲ್ಫಿಲ್ಮೆಂಟ್ ಮಾಡಿದ್ರು ಸಾಕು. ಇಲ್ಲ, ನನ್ನ ನಾಲೆಡ್ಜ್ ಇದೆ, ನಿಮ್ಮ ನಾಲೆಡ್ಜನ್ನ ಅಲ್ಲಿ ಹೋಗಿ ಶೇರ್ ಮಾಡಿ ಆ ಮಕ್ಕಳಿಗೆ ನೀವು ದಾರಿದೀಪವಾಗಬಹುದು. ಈಗ ನೀವು ಹೇಳ್ಬೋದು, ಅಲ್ಲ ಮೇಡಮ್ ನಮ್ಮ ಮಾತು ಯಾರು ತಾನೇ ಕೇಳ್ತಾರೆ ಅಂತ. ಖಂಡಿತವಾಗಿಯೂ ನಿಮ್ಮ ಎಕ್ಸ್ಪೀರಿಯನ್ಸ್ಡ್ ನಾಲೆಡ್ಜ್ನ ಅವಶ್ಯಕತೆ ಎಲ್ಲರಿಗೂ ಇದೆ. ಈಗ ನಾವು ದೊಡ್ಡ ದೊಡ್ಡ ಅನ್ನಛತ್ರಗಳನ್ನ ಕಟ್ಟಿಸೋ ಅವಶ್ಯಕತೆ ಇಲ್ಲ. ಇರುವಂತಹ ಆಶ್ರಮ, ಅನಾಥಾಶ್ರಮಗಳಿಗೆ ನಾವು ಆಗಾಗನಾದ್ರೂ ಭೇಟಿ ನೀಡಿ ಅವರೊಟ್ಟಿಗೆ ಒಂದಷ್ಟು ಸಮಯಗಳನ್ನ ಕಳೆದಾಗ ಅವರ ಜೀವನದಲ್ಲೂ ಒಂದೊಳ್ಳೆ ಹೊಸ ಚೈತನ್ಯ ಬಂದಂಗಾಗುತ್ತೆ. ಈಗ ನೀವು ದೇಹವನ್ನ ಶ್ರಮಿಸಿ ಕೆಲಸಗಳನ್ನ ಮಾಡೋ ಅವಶ್ಯಕತೆ ಇಲ್ಲ. But still your time is valued. ಹಾಗಾಗಿನೇ ನೀವು ನಿಮ್ಮ ಮನೆಯ ಹತ್ತಿರದ ಆಸುಪಾಸಿನಲ್ಲಿರುವಂತಹ ಸರ್ಕಾರಿ ಶಾಲೆ, ಆಶ್ರಮ, ಅನಾಥಾಶ್ರಮ, ಆಸ್ಪತ್ರೆ ಅಲ್ಲಿಗೆ ಹೋಗಿ ನಿಮ್ಮ ವ್ಯಾಲ್ಯೂಬಲ್ ಟೈಮನ್ನ ಸ್ಪೆಂಡ್ ಮಾಡಿ. ಯಾಕಂದ್ರೆ ನಿಮ್ಮೊಟ್ಟಿಗೆ ಕಳೆದಂತಹ ಒಳ್ಳೆಯ ಸಮಯಗಳು ಅವರ ಜೀವನಕ್ಕೆ ಒಂದು ಹೊಸ ಚೈತನ್ಯವನ್ನೇ ನೀಡಬಹುದು. ಸಮಾಜ ಒಂದು ಕುಟುಂಬ, ನೀವೇ ಅದರ ಲೀಡರ್ ಕೂಡ ಆಗಬಹುದು. Please support the good cause. ಸಮಾಜಕ್ಕಾಗಿ ಅದೆಷ್ಟೋ ಯುವಜನರು ಮುಂದೆ ಬಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನೀವು ಸಮಾಜ ಮತ್ತು ಆ ಯುವಜನರಿಗೆ ಕೊಂಡಿಯಾಗಿ ನಿಲ್ಲುವಂತಹ ಕೆಲಸಗಳನ್ನ ಮಾಡ್ಬೋದು. ನಿಮ್ಮ ಈ ನಿವೃತ್ತಿ ಜೀವನ ಖಂಡಿತವಾಗಿಯೂ ಕೊನೆ ಅಲ್ಲ, it's a new beginning. ಪರಿಸರ ಸಂರಕ್ಷಣೆ, ಬಡ ಮಕ್ಕಳ ಶಿಕ್ಷಣ, ವನ್ಯಜೀವಿಗಳ ಸಂರಕ್ಷಣೆ, ಪ್ರಾಣಿ ಪಕ್ಷಿಗಳ ಆರೈಕೆ, ಇದರಲ್ಲಿ ನೀವು ಕೂಡ ಭಾಗಿಯಾಗ್ಬೋದು. ಇಷ್ಟು ವರ್ಷ ನೀವು ಶ್ರಮಪಟ್ಟು ದೈಹಿಕ ಶ್ರಮವನ್ನ ಹಾಕಿ ದುಡಿದಿದ್ದೀರಿ, ಈಗ ಅದರ ಅವಶ್ಯಕತೆ ಇಲ್ಲ. ನೀವು ಈಗ ಸಮಾಜಕ್ಕೆ ನಿಮ್ಮ ಕೊಡುಗೆಗಳನ್ನ ನೀಡ್ತಾ ಹೋಗ್ಬೋದು. And this is a right time to give back to our society. ನೀವು ಸಮಾಜಕ್ಕೆ ಕೊಡೋದು ಅನ್ನೋ ತಕ್ಷಣ ಕೇವಲ ಹಣ ಒಂದೇ ಅಲ್ಲ, ನಿಮ್ಮ ಸಮಯ, ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ನಾಲೆಡ್ಜ್, ಹಾಗೆ ನಿಮ್ಮ ಒಂದಷ್ಟು ಸಣ್ಣ ಸಣ್ಣ ಒಳ್ಳೆಯ ವಿಚಾರಗಳನ್ನ ನೀವು ಸಮಾಜಕ್ಕೆ ನೀಡಬಹುದು. ಖಾರದಪ್ಪಳವಾಗು, ರುಚಿಯ ಸಂಡಿಗೆಯಾಗು, ಆಗು ಉಪ್ಪಿನಕಾಯಿ ನೀನೆಲ್ಲಿಯಾಗು, ಉಪ್ಪು ಹುಳಿ ಹಾಗಲವು ಏನಾದರಾಗು ನೀ, ಸವಿಗೆ ಸಾಧನವಾಗು ಮುದ್ದುರಾಮ, ಸವಿಗೆ ಸಾಧನವಾಗು ಮುದ್ದುರಾಮ. ಸೊ ನಾವು ನಮ್ಮ 20ನೇ ದಿನದ ಅನುಷ್ಠಾನದಲ್ಲಿ ನಮ್ಮ ಸಮಾಜಕ್ಕೆ ನಮ್ಮ ಕೊಡುಗೆಯನ್ನ ನೀಡುವಂತಹ ಟ್ರಾನ್ಸ್ಫಾರ್ಮೇಶನ್ ಅನ್ನ ಸ್ಟಾರ್ಟ್ ಮಾಡೋಣ. ನಾಳೆ ಮತ್ತೆ ನಮ್ಮ 21ನೇ ದಿನದ ಅನುಷ್ಠಾನದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.